ಯಾವುದೇ ಕಾರಣಕ್ಕೂ ಇಲ್ಲಿ ಬಾರ್ ಓಪನ್ ಮಾಡಬಾರ್ದು, ಮಾಡಿದ್ರೆ ತುಂಬ ಗಲಾಟೆ ಆಗ್ತದೆ.
ಒಂದು ದಿವಸನೂ ಓಪನ್ ಮಾಡಿ ಅವ್ನು ಕೆಲಸ ಮಾಡ್ತಾ ಇಲ್ಲ. ಕಳ್ಳನ ಮಗ ಐನ್ ಅವನು.
ಸರ್, ಇಲ್ಲಿ ದಯವಿಟ್ಟು ಇಲ್ಲಿ ಯಾರು ಬಾರ್ ಮಾಡಬೇಡಿ, ಯಾಕಂದರೆ ಇಲ್ಲಿ ಅಕ್ಕಪಕ್ಕದ ತುಂಬ ತೊಂದರೆ ಆಗುತ್ತೆ.
ಇಲ್ಲಿ ಹೆಂಗೆ ಸರ್ ಬಾರ್ ಮಾಡಿದ್ರೆ ಹೆಣ್ಮಕ್ಳುಗಳು, ಬಡವ್ರ ಮಕ್ಳುಗಳೆಲ್ಲ ಹೆಂಗ್ ಓಡಾಡ್ತಾರೆ ಹೇಳಿ?
ಆ ದೂರು ಸಂಬಂಧಪಟ್ಟಂಗೆ ನಾವು ಅದನ್ನೆಲ್ಲ ನಾವು ಅವ್ರ ಸಮಕ್ಷಮ ಮಹಜರ್ ಮಾಡಿದ್ವಿ. ಮುಂದಿನ ಕ್ರಮ ಏನಿದೆ ನಾವು ಅದನ್ನು ನಾವು ಪರಿಶೀಲನೆ ಮಾಡಿ ಕ್ರಮ ತಗೊಳ್ತೀವಿ.
ಅವ್ರದ್ದು ಏನೇನು ಅಹವಾಲುಗಳಿತ್ತು ಅದನ್ನು ಕಾನೂನಾತ್ಮಕವಾಗಿ ಪರಿಶೀಲಿಸಿ ವರದಿ ಕ್ರಮ ಕೈಗೊಳ್ತೀವಿ.
ಆರ್ ಆರ್ ನಗರ ವಿಧಾನಸಭಾ ಕ್ಷೇತ್ರದ ಸುಂಕದಕಟ್ಟೆಯಲ್ಲಿರುವ ಪೈಪ್ಲೈನ್ ರಸ್ತೆಯಲ್ಲಿ ಅನಧಿಕೃತವಾಗಿ ಸಿಎಲ್ ಸೆವೆನ್ ಮೂಲಕ ಮದ್ಯದ ಅಂಗಡಿಯನ್ನ ಪ್ರಾರಂಭಿಸಲು ಮಾಲೀಕರು ಪ್ರಯತ್ನ ಪಡುತ್ತಿದ್ದಾರೆ. ಈ ಅಂಗಡಿಯ ಜಾಗ ಕೋರ್ಟ್ ಕೇಸ್ನಲ್ಲಿ ಇದ್ದರೂ ಸಹ ಪ್ರಾರಂಭಿಸಲು ಯಾರು ಅನುಮತಿ ಕೊಡುತ್ತಿದ್ದಾರೆ ಹಾಗೂ ಈ ಮದ್ಯದ ಅಂಗಡಿಯಿಂದ ಬಹಳಷ್ಟು ಜನರಿಗೆ ತೊಂದರೆ ಆಗುವ ಅವಕಾಶ ಇದೆ ಅಂತ ಸಾರ್ವಜನಿಕರು ಇದನ್ನ ನಿರಾಕರಿಸಿದ್ದಾರೆ. ಜೊತೆಗೆ ಟ್ರೇಡ್ ಲೈಸೆನ್ಸ್ಗೆ ಕೋರ್ಟ್ ಇಂದ ಸ್ಟೇ ಆರ್ಡರ್ ಇದ್ದರೂ ಮಾಲೀಕರು ಬಲವಂತವಾಗಿ ಪ್ರಾರಂಭಿಸಲು ಪ್ರಯತ್ನಿಸುತ್ತಿದ್ದಾರೆ. ಆದರೆ ಅಧಿಕಾರಿಗಳು ಸರಿಯಾಗಿ ಪರಿಶೀಲಿಸದೆ ಮದ್ಯದ ಅಂಗಡಿಗೆ ಸಿಎಲ್ ಸೆವೆನ್ ಅಂಗಡಿಗೆ ಲೈಸೆನ್ಸ್ ನೀಡಲು ಬಂದಿದ್ದಾರೆ ಅಂತ ಸಾರ್ವಜನಿಕರು ಪ್ರಶ್ನಿಸಿದ್ದಾರೆ.
ಇಲ್ಲೇನಂದ್ರೆ ಸಿ ಎಲ್ ಸೆವೆನ್ ದಂಧೆ ಮಾಡ್ಕೊಂಡಿದ್ದಾರೆ ಅಬಕಾರಿ ಅಧಿಕಾರಿಗಳೆಲ್ಲ. ಎಲ್ಲ ತಾವು ನೋಡಿ, ಅಲ್ಲಿ ಹೋಗಿ ದೇವಸ್ಥಾನ ಇದೆ, ಸ್ಕೂಲ್ ಇದೆ, ಅಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ರೋಡ್ ಜಾಗ, ಆ ರೋಡ್ ಜಾಗ ಪಾರ್ಕಿಂಗ್ ಇಲ್ಲ, ಎಲ್ಲ ತಾವು ದಂಧೆ ಆಗೋಗಿದೆ ಇದು, ಸರಿನಾ? ಇದು ಇವನು ಬಂದು ತರ್ಟಿ ಫೈವ್ ಡಿ ಸೈಟ್ ಜಾಗ ನೋಡಿ, ಇದು ರೋಡ್ ಜಾಗನೆಲ್ಲ ಇದು ಮಾಡ್ಕೊಂಡಿದ್ದಾನೆ. ಇದು ಮಾಡಿಕೊಂಡು ಮೂರು ಒಂದು ಮೂರು ತಿಂಗಳಿಂದ ಕೆಲಸ ಮಾಡಿ ಬಾರ್ ಓಪನ್ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾನೆ, ಸರಿನಾ? ಇದರಿಂದ ಯಾವುದೇ ಕಾರಣಕ್ಕೂ ಇಲ್ಲಿ ಬಾರ್ ಓಪನ್ ಮಾಡಬಾರ್ದು, ಮಾಡಿದ್ರೆ ತುಂಬ ಗಲಾಟೆ ಆಗ್ತದೆ.
ಓಕೆ ಸರ್, ಏನು ಇಲ್ಲಿ ಜಾಗ ಇಲ್ಲಿ ಸರಿಲ್ಲ ಮತ್ತೆ ಏನೇನು ಸಮಸ್ಯೆ ಇದೆ ಸರ್?
ಇದು ಜಾಗ ಬಂದು ಕೇಸಲ್ಲಿದೆ, ಕೇಸಲ್ಲಿ ಕೊಡ್ತಾ ಇದ್ದಾರೆ.
ಕೇಸಲ್ಲಿ ಕೇಸಲ್ಲಿ ಇದ್ರು ಪರ್ಮಿಷನ್ ಕೊಡ್ತಾ ಇದ್ದಾರಾ? ಅದು ಹೆಂಗೆ ಸರ್?
ಅದು ನೀವೇ ಕೇಳಬೇಕು.
ಓಕೆ, ಕೇಸ್ ಪರ್ಮಿಷನ್ ಕೊಡ್ತಾರೆ ಮತ್ತೆ ಬಿಲ್ಡಿಂಗ್ ಎಲ್ಲ ಪ್ಲಾನಿಂಗ್ ಅಲ್ಲಿ ಇದೆಯಾ ಅಥವಾ ಏನಿದೆ ಸರ್?
ಪ್ಲಾನಿಂಗಲ್ಲಿದ್ದರು ಇದು ರೋಡ್ ಜಾಗ ಸರ್, ಅದು ಕೇಸ್ ನಡೀತಾ ಇದೆ. ಇವರಂತೆ ಫಸ್ಟು ನೋಡಿ, ಇವರೇ ರಂಗೇಗೌಡರು ಅಂತ, ಇವ್ರು ಇವ್ರು ಇದೇ ಪಕ್ಕದ ಮನೆ, ಇವರಂತೆ ಫಸ್ಟ್ ಆಗಿದೆ, ನೆಕ್ಸ್ಟ್ ಅವರಂತೆ ಆಗಿದೆ. ಈಗ ಹೈಕೋರ್ಟ್ಗೆ ಹೋಗಿದ್ದಾರೆ.
ಅಂಥದ್ರಲ್ಲೂ ಬಾರ್ಗ ಕೊಟ್ಟವ್ರೆ.
ಹೈಕೋರ್ಟ್ ಅಲ್ಲಿ ಇದ್ರು ಅದಕ್ಕೆ ಮಾಡ್ತಿದ್ದಾರೆ,
ಹಾಂ
ಅದು ನೀವು ಕೇಳಬೇಕು, ಬ ಅಬಕಾರಿ ಅಧಿಕಾರಿಗಳನ್ನ ನೀವು ಕೇಳಬೇಕು.
ಇಲ್ಲಿಗಲ್ ಆಗಿ ಮಾಡ್ತಿದ್ದಾರೆ.
ಹಾಂ, ಇಲ್ಲಿಗಲಾಗಿ.
ಹಾಂ.
ಓಕೆನಪ್ಪ, ಸರ್ ಸರ್ ತಮ್ಮ ಹೆಸರು ಸರ್?
ಎಚ್ ಎಚ್ ರಂಗೇಗೌಡ.
ಓಕೆ, ತಾವು ಎಷ್ಟು ವರ್ಷದಿಂದ ಇಲ್ಲಿದ್ದೀರಾ ಸರ್?
ನಾನು ಮೂವತ್ತಾರು ವರ್ಷದಿಂದ ಇದ್ದೀನಿ.
ಓಕೆ ಸರ್, ಈ ಜಾಗ ಕೂಡ ಒಂದು ಕೋರ್ಟಲ್ಲಿ ಕೇಸ್ ಇತ್ತು, ಏನಾಗ್ತಿತ್ತು?
ಇದು ಕೋರ್ಟ್ನಲ್ಲಿ ನಾನು ನಾನೇ ಹಾಕಿರೋದು.
ಓಕೆ
ಹೈಕೋರ್ಟ್ನಲ್ಲಿ ಕೇಸಿದೆ.
ಓಕೆ
ಫಸ್ಟು ಸಿವಿಲ್ ಕೋರ್ಟ್ನಲ್ಲಿ ನನ್ನಂತೆ ಆಗಿತ್ತು.
ಓಕೆ ಹಾಂ
ಕದ್ದಿ ರಿಜಿಸ್ಟರ್ ಮಾಡಿಸ್ಕೊಂಡ. ಅವ್ರಿಗೆ ಲಂಚ ಕೊಟ್ಬಿಟ್ಟು ಯಾರಿಗೆ? ಓನರ್ಗೆ. ಓನರು ಜ ಸತ್ತೋಗಿದ್ದ ಮೂವತ್ತೈದನೇ ಅವತ್ತು ಕೋರ್ಟಲ್ಲಿ ಬಂದು ವಿಟ್ನೆಸ್ ಹೇಳವನೆ, ನಾನು ಕೊಟ್ಟಿರೋದು ರಂಗೇಗೌಡ ಹೆಂಡತಿ ಕೆಂಪಮ್ಮನಿಗೆ ಅಂತ.
ಹಾಂ
ಅವತ್ತು ಅವತ್ತು ಕೋರ್ಟ್ನಲ್ಲಿ ನನ್ನಂತೆ ಆಯಿತು.
ಓಕೆ
ತಿರ್ಗಿ ಹೈಕೋರ್ಟ್ನಲ್ಲಿ ಕೇಸಿತ್ತು, ಅದನ್ನ ಮುಚ್ಚಿಸ್ಬಿಟ್ಟು ರಿಜಿಸ್ಟರ್ ಮಾಡಿಸ್ಕೊಬಿಟ್ಟ.
ಓಕೆ
ತಿರ್ಗಾ ರಿಜಿಸ್ಟರ್ನಲ್ಲಿ ತಿರ್ಗಾ ಹೈಕೋರ್ಟ್ನಲ್ಲಿ ಬಂತು. ವೀರಣ್ಣದೇ ಸೈನ್ ಆದರೆ ಅದು ರಂಗೇಗೌಡರದೇ ಅಂತ ಬಂತು. ಹೈಕೋರ್ಟ್ನಲ್ಲಿ ಅದಾಯಿತು. ಸಿವಿಲ್ ಕೋರ್ಟ್ನಲ್ಲಿ ಅದೇನು ಮಾಡಿದ್ನೋ ತಿರ್ಗಾ ಅವ್ರಿಗೆ ಆಗೋಯ್ತು. ಅವ್ರೇನು ಮಾಡಿದ್ರು, ಮೂರು ತಿಂಗಳು ವೆಕೆಟ್ ಮಾಡಿಕೊಡ್ಬೇಕು ಅಂತ ಜಡ್ಜು ಕೊಟ್ಟರು. ನಾನು ತಿರ್ಗಿ ಹೈಕೋರ್ಟ್ಗೆ ಅಪೀಲ್ ಹೋಗಿದ್ದೀನಿ ಈಗ.
ಓಕೆ, ಈಗ ಹೈಕೋರ್ಟಲ್ಲಿ ಯಾವ ಯಾವ ಸ್ಟೇಜಲ್ಲಿ ಇದೆ ಸರ್ ಇದು?
ಹಾಂ, ಅದಿನ್ನೂ ಯಾವ ಸ್ಟೇಜಿಗೆ ಬಂದಿದೆ ಗೊತ್ತಿಲ್ಲ. ಈಗ ಒಂದು ತಿಂಗಳಾಗಿದೆ, ಹೈಕೋರ್ಟ್ನಲ್ಲಿದೆ, ಕ್ಲಿಯರ್ ಆಗಿಲ್ಲ.
ಒಟ್ಟಲ್ಲಿ ಹೈಕೋರ್ಟಲ್ಲಿ ಇದೆ, ಕೇಸ್ ಇದೆ, ಇದು ಯಾವುದು ಕ್ಲಿಯರ್ ಆಗಿಲ್ಲ. ಓಕೆ, ಈಗ ಏನು ಹೇಳ್ತಾರೆ ಸರ್? ಈಗ ಬಿಲ್ಡಿಂಗ್ ಈಗ ಬಂದು ಬಾರ್ ಮಾಡ್ತಿದ್ದಾರಂತೆ.
ಇದನ್ನು ಈ ಬಿಲ್ಡಿಂಗ್ ಏನೋ ಮಾಡ್ಕೊಳ್ಳಿ, ಬಾರೊಂದು ಮಾಡೋಕ್ಕೆ ಬಿಡಬೇಡಿ ಅಷ್ಟೇ ನಮಗೆ.
ಓಕೆ
ಬೇರೆ ಎಂತಗಾರು ಕೊಟ್ಕೊಳ್ಳಿ ನೀವು, ಅಭ್ಯಂತರ ಇಲ್ಲ.
ಓಕೆ, ನಿಮ್ಗೇನು ಅಭ್ಯಂತರ ಇಲ್ಲ, ಬಾರ್ ಮಾಡಬಾರ್ದು.
ಇಲ್ಲಿ ನೋಡಿ, ಇಲ್ಲಿ ಪಕ್ಕ ಮನೆ ಇದೆ, ಈ ಕಡೆ ಮನೆ ಇದೆ, ಅಲ್ಲಿ ಟ್ಯೂಷನ್ ನಡೀತದೆ, ಅಲ್ಲಿ ಕಾಲೇಜ್ ಇದೆ. ಇದು ಪಾರ್ಕಿಂಗ್ ರೋಡು ಇಲ್ಲ ಇಲ್ಲಿ. ಆದ್ದರಿಂದ ದಯವಿಟ್ಟು ಮತ್ತೆ ಇಲ್ಲಿ ಸಾಯಂಕಾಲ ಬೆಳಿಗ್ಗೆ ಬನ್ನಿ, ಬಸ್ಸು ಎಷ್ಟು ಟ್ರಾಫಿಕ್ ಇರ್ತದೆ ನೋಡಿ. ನೀವು ಆರು ಗಂಟೆ ತನಕ ಇಲ್ಲಿ ಇದ್ಬಿಟ್ಟು ನೋಡಿ ಪಾರ್ಕಿಂಗು ಎಷ್ಟು ಟ್ರಾಫಿಕ್ ಇರ್ತದೆ ಅಂತ.
ಹಾಂ
ಅದರಿಂದ ದಯವಿಟ್ಟು ಇಲ್ಲಿ ಇದನ್ನು ಕೊಡಬೇಡಿ. ನಾನು ಅಬಕಾರಿ ಅಧಿಕಾರಿಗಳು ಕೇಳೋದು. ಇಲ್ಲೇ ಒಂದು ಕಿಲೋಮೀಟ್ರ್ ಇಲ್ಲ ಮೂರಾದು, ಈ ರೋಡಲ್ಲೇ ಮೂರವೆ ಈಗ.
ಅರ್ಧ ಕಿಲೋಮೀಟರ್ ಮೂರು ಬಾರ್.
ಹಾಂ
ಅದು ಸಿ ಎಲ್ ಸೆವೆನ್ ಒಂದು ದಂಧೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಹತ್ತು ರೂಮ್ ಕಟ್ಟೋದು, ಸಿ ಎಲ್ ಸೆವೆನ್ ಪರ್ಮಿಷನ್ ತಗೊಂಬರೋದು, ಮಾಡೋದು, ಅದೇ ಒಂದು ಐವತ್ತೇಳು ಲಕ್ಷ ಅದು.
ಹಾಂ
ಅದೇ ನೀವು ಬಾರ್ ಮಾಡಬೇಕು ಅಂದರೆ ಮೂರು ಕೋಟಿ ಮೂರುವರೆ ಕೋಟಿ ಕಾಸು ಬೇಕು. ಸಿ ಎಲ್ ಸೆವೆನ್ ಒಂದು ದಂಧೆ ಮಾಡ್ಕೊಂಡು ಎಲ್ಲದೂ ಒಂದು ದಂಧೆ ಆಗ್ಬಿಟ್ಟಿದೆ ಇದು ಸಿ ಎಲ್ ಸೆವೆನ್ದು.
ಆಮೇಲೆ ಇದಾಯ್ತಾ, ಇದುವರೆಗೂ ಒಂದು ದಿವಸನೂ ಓಪನ್ ಮಾಡಿ ಅವನು ಕೆಲಸ ಮಾಡ್ತಾ ಇಲ್ಲ. ಕಳ್ಳನ ಮಗ ಐನ್ ಅವನು
ಯಾರು ಯಾರು ಸರ್ ಹಾಕಿರೋದು? ಅವ್ರ ಹೆಸರೇನು ಸರ್?
ಶ್ಯಾಮ್ ಶ್ಯಾಮ್ ಅಂತ
ಶ್ಯಾಮ್ ಅಂತ. ಯಾವಾಗಲೂ ಡೋರು ಹಾಕೊಂಡಿರ್ತಾರೆ, ಒಳಗಡೆ ಕೆಲಸ, ರಾತ್ರಿ ಹೊತ್ತು ಕೆಲಸ. ಇಲ್ಲಿ ಗಲಾಟೆ ಮಾಡ್ಬಿಡ್ತಾರಲ್ಲ, ನಿಲ್ಸ್ಬಿಡ್ತಾರೆ. ಒಂದು ದಿವಸ ಅವನು ಓಪನ್ ಮಾಡಿಕೊಂಡು ಕೆಲಸ ಮಾಡೋದನ್ನ ಕೇಳಿ ಅವನ್ನ ಕರ್ದು ಎದುರುಗಡೆ
ನೀವೆಲ್ಲ ಹೇಳಿದ್ರ ಬಾರ್ ಮಾಡಬೇಡಿ ಅಂತ ಹೇಳಿದ್ರ ಒಂದ್ಸಲಿ?
ಎಲ್ಲ ಥರನೂ ಮಾಡಿ ಎಲ್ಲ ಅರ್ಜಿನೂ ಕೊಟ್ಟಿದ್ದೀವಿ.
ಅರ್ಜಿ ಕೊಟ್ಟಿದ್ದೀವಿ, ಕೇರು ಮಾಡಿಲ್ಲ.
ಯಾವುದಕ್ಕೂ ಕೇರ್ ಮಾಡಿಲ್ಲ.
ಹೈಕೋರ್ಟ್ಗೆ ನಾನೇ ಕೇಸ್ ಹಾಕಿದ್ದೀನಿ. ಹೈಕೋರ್ಟ್ ಅಷ್ಟೇ ಬಂದಿದೆ ನೋಡಿ, ನಂದೇ ಹಾಂ ತಂದಿದ್ದೀನಿ ನೋಡಿ.
ಅಷ್ಟೇ.
ಹಾಂ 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 ಮಾಡೋಕೆ ರೆಡಿ ಆಗವ್ರೆ.
ಓಕೆ, ಸ್ಟೇ ಆಗಿದ್ರು ಇವ್ರು ಮಾಡಕ್ ಮಾಡಕ್ ಹೋಗ್ತಾರೆ.
ಹ್ಞೂ.
ಅವಕಾಶ ಇಲ್ಲ ಅಂದ್ರೆ ತುಂಬಾ ತೊಂದರೆ ಅನುಭವಿಸ್ತಿದ್ದಾರೆ.
ಅಂತ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಏನು ಹೇಳ್ತೀರಿ ಸರ್?
ಸದರಿ ಸ್ಥಳಕ್ಕೆ ಸಿ ಎಲ್ ಸೆವೆನ್ ಮಂಜೂರು ಮಾಡಬಾರ್ದು ಅಂತ ದೂರು ಬಂದಿದೆ. ಆ ದೂರು ಸಂಬಂಧ ಸ್ಥಳೀಕರ ಸಮಕ್ಷಮ ಮತ್ತು ದೂರುದಾರ ಸಮಕ್ಷಮ ನಾವೊಂದು ಸ್ಥಳ ಪರಿಶೀಲನೆ ಮಾಡಿದ್ದೀವಿ. ಈ ಸಮಯದಲ್ಲಿ ಒಂದು ಕಾಲೇಜ್ ಇದೆ ಅಂತ ಹೇಳಿದರು. ಅದು ನಾವು ಡಿಜಿಟಲ್ ಮೀಟರ್ ಅಂತರದಿಂದ ನಾವು ನಮ್ಮ ಉಪಾಧೀಕ್ಷಕರ ಒಂದು ನೇತೃತ್ವದಲ್ಲಿ ನಾವು ಅಳೆದಿದ್ದೀವಿ. ಅಳೆದಾಗ ಅದು ನೂರ ಇಪ್ಪತ್ತೈದು ಮೀಟ್ರ್ ಬಂದಿದೆ. ಆನಂತರ ಸಹ ನಮ್ಮ ಸ್ಥಳೀಕರು ಏನೇನು ಹೇಳಿದರೆ ಆ ದೂರ ಸಂಬಂಧಪಟ್ಟಂಗೆ ನಾವು ಅದನ್ನೆಲ್ಲ ನಾವು ಅವ್ರ ಸಮಕ್ಷಮ ಮಹಜರ್ ಮಾಡಿದ್ವಿ. ಮುಂದಿನ ಕ್ರಮ ಏನಿದೆ ನಾವು ಅದನ್ನು ನಾವು ಪರಿಶೀಲನೆ ಮಾಡಿ ಕ್ರಮ ತಗೊಳ್ತೀವಿ ಸರ್.
ಸರ್, ಅವ್ರು ಅರ್ಜಿ ಹಾಕ್ಬೇಕಾದ್ರೆ ಬರುತ್ತಲ್ಲ, ಕಾಲೇಜ್ ಇದೆ, ದೇವಸ್ಥಾನ ಇದೆ, ಸ್ಕೂಲು, ಅದೆಲ್ಲ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಇರ್ತಲ್ಲ ಸರ್. ಆದ್ರೂ ಸ್ಟಿಲ್ ಪ್ರೊಸೆಸಿಂಗ್ ಆಗಿದೆ ಅಂತ ಆಲ್ಮೋಸ್ಟ್ ಕಟ್ಟಿದ್ದಾರೆ ಅಂತಾರೆ.
ಸರ್, ತುಂಬಾ ಕಡೆ ಇದೇ ರೋಡಲ್ಲೇ ಬರೀ ಐವತ್ತು ಮೀಟರ್ ದೇವಸ್ಥಾನದಲ್ಲಿ ಇದ್ರು ಸಿ ಎಲ್ ಸೆವೆನ್ ಕೊಟ್ಟಿದ್ದಾರೆ ಅಂತ ದೇವಸ್ಥಾನ ಎದುರುಗಡೆ.
ಅದೇ ತಾವು ಹೇಳ್ತಿದ್ರಲ್ಲ, ತಾವು ಅದನ್ನೇ ತಮ್ಮ ಸಮ್ಮ ಇವ್ರ ಸಮ್ಮುಖದಲ್ಲೇ ಮಾಡಿದ್ದೀವಿ, ಈಗ ಮಹಜರ್ ಮಾಡಿದ್ದೀವಿ.
ಓಕೆ,
ಮುಂದಿನ ಕ್ರಮ ಏನಿದೆ ನಾವು ಪರಿಶೀಲಿಸಿ ನಾವು ವರದಿ ನೀಡ್ತೀವಿ ಅಷ್ಟೇ.
ಬಿಲ್ಡಿಂಗ್ ಕೂಡ ಒಂದು ಪ್ಲಾನಿಂಗ್ ಕೂಡ ಇಲ್ಲ ಅಂದ್ರೆ ಮತ್ತೆ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ ಅಂತ
ಎಲ್ಲ ನಾವು ಹೇಳ್ತಿರೋದು ಮ್ಯಾಟ್ರೆಲ್ಲ ಅದ್ರಲ್ಲಿ ಮೆನ್ಷನ್ ಮಾಡಿದ್ದೀವಿ. ಅದ್ರದ್ದು ಏನಿದೆ ಕ್ರಮ ಕೈಗೊಂಡು ನಾವು ಕಾನೂನು ರೀತಿ ಏನಿದೆ ನಾವು ಕ್ರಮ ಕೈಗೊಂಡು ವರದಿ ಪರಿ ಪರಿಶೀಲಿಸಿ ವರದಿ ನೀಡ್ತೀವಿ.
ಸೆವೆನ್ಗೆ ಕಿಕ್ ಬ್ಯಾಕ್ ತೊಗೊಂಡು ಕೊಡ್ತಾರೆ ಅಂತ ಸುಮಾರು ಜನ ಆರೋಪ
ಒಂದು ಆರೋಪ ಕೇಳಿ ಬರ್ತದೆ.
ನಮ್ಗೆ
ಏನು ಸರ್ ಅದು?
ಈಗೇನು ಗೊತ್ತಿಲ್ಲ ನಮಗದು.
ಆ ಥರ ಆರೋಪ.
ಇದ್ರ ಸಂಬಂಧವಾಗಿ ಏನಿದೆ ತಮ್ಮ ಸಮಕ್ಷಮ ಮಾಡಿದ್ದೀವಿ, ಅದು ವರದಿ ನೀಡ್ತೀವಿ. ನಮ್ಮ ಸಾಹೇಬರು ಕೂಡ ಅವ್ರ ಸಮಕ್ಷಮದಲ್ಲಿ ನಾವು ಮಾಡಿದ್ದೀವಿ, ನಮ್ಮ ಉಪಾಧ್ಯಕ್ಷ ಸರ್ ಎಲ್ಲ.
ಅದೇ ಸರ್, ಅದೇ ವಿಚಾರ ತಾವು ಒಂದು ಪರಿಶೀಲನೆ ಕೂಡ ಮಾಡಿದ್ರೆ
ಇಲ್ಲ, ಈಗ ಸ್ಥಳ ಪರಿಶೀಲನೆ ಮಾಡಿದ್ದೀವಿ. ಅವ್ರದ್ದು ಏನೇನು ಹವಾಲ್ಗಳಿತ್ತು ಅದನ್ನು ಕಾನೂನಾತ್ಮಕವಾಗಿ ಪರಿಶೀಲಿಸಿ ವರದಿ ಕ್ರಮ ಕೈಗೊಳ್ತೀವಿ.
ಸರ್, ಇಲ್ಲಿ ದಯವಿಟ್ಟು ಇಲ್ಲಿ ಯಾರು ಬಾರ್ ಮಾಡಬೇಡಿ. ಯಾಕಂದರೆ ಇಲ್ಲಿ ಅಕ್ಕಪಕ್ಕದ ತುಂಬ ತೊಂದರೆ ಆಗುತ್ತೆ.
ಹ್ಞೂ
ಯಾಕೆಂದರೆ ಎಲ್ಲ ಈ ಹೆಣ್ಮಕ್ಳು ಸಹ ನೈಟಲ್ಲಿ ಓಡಾಡ್ಬೇಕಂದ್ರೆ ತುಂಬ ಕಷ್ಟ ಆಗುತ್ತೆ.
ಹ್ಞೂ
ದಯವಿಟ್ಟು ಇಲ್ಲಿ ಮಾಡಬೇಡಿ ಬಾರು. ಅದು ಅಷ್ಟು ಕೇಳ್ಕೊತೀನಿ.
ವಯಸ್ಸಾದವರೆಲ್ಲ ಪಾರ್ಕ್ ವಾಕ್ ಮಾಡಕ್ಕೆ ಬರ್ತಾರೆ, ವಾರ್ಕ್ ಮಾಡ್ತಾರೆ, ವಾರ್ಕ್
ವಯಸ್ಸಾದವರು ಮತ್ತು ಪಾರ್ಕ್ ಇದು ಪಾರ್ಕಿಂಗ್ ಎಲ್ಲ ಬರ್ತಾ ಇರ್ತಾರೆ. ಈ ಕಡೆ ಪಾರ್ಕ್ ಮಾಡ್ತಾರೆ, ಇಲ್ಲಿ ಓಡಾಡೋಕ್ಕಾಗಲ್ಲ, ಇಲ್ಲೇ ಪಾರ್ಕ್ ಮಾಡ್ತಾರೆ. ಅದರಿಂದ ದಯವಿಟ್ಟು ಇಲ್ಲಿ ಮಾಡಬೇಡಿ ಸರ್, ಅಷ್ಟೇ. ಅಷ್ಟು ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಮಾಡಬೇಡಿ.
ತುಂಬ ಹೆಣ್ಮಕ್ಳುಗಳಿಗೆ ತೊ ಪ್ರಾಬ್ಲಮ್ ಆಗುತ್ತೆ ಸರ್ ಮಾಡ, ಅದರಿಂದ ಬೇಡಿ ಅಂತ ಕೇಳ್ಕೊತಾ ಇದ್ದೀವಿ. ಮನೆಗಳಿದೆ ಇಲ್ಲೇ ಅಕ್ಕಪಕ್ಕ ಎಲ್ಲ, ತುಂಬ ಲೇಡೀಸು, ಬಡವ್ರ ಮಕ್ಳುಗಳೆಲ್ಲ ತುಂಬ ಇದ್ದಾರೆ ಸರ್. ಕಾಲೇಜ್ ಇದೆ, ಅದರಿಂದ ಬೇಡಿ ಅಂತ ನಾವು ಕೇಳ್ಕೊಂಡು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ ಅಷ್ಟೇ ಸರ್. ಇಲ್ಲೇ ಪಾರ್ಕ್ ಇದೆ, ಎಲ್ಲರೂ ಓಡಾಡಬೇಕು, ಪಾರ್ಕ್ ವಾಕಿಂಗ್ ಮಾಡ್ತಾರೆ, ಮತ್ತು ಕಾಲೇಜ್ ಇದೆ. ಇಲ್ಲಿ ಹೆಂಗೆ ಸರ್ ಬಾರ್ ಮಾಡಿದ್ರೆ ಹೆಣ್ಮಕ್ಳುಗಳು, ಬಡವ್ರ ಮಕ್ಳುಗಳೆಲ್ಲ ಹೆಂಗೆ ಓಡಾಡ್ತಾರೆ ಹೇಳಿ? ಇಲ್ಲ ಆ ಕಡೆ ಒಂದು ಬಾರ್ ಇದೆ, ಈಗ ಆಲ್ರೆಡಿ ಈ ಕಡೆ ಒಂದಿದೆ. ಬಾರ್ ಮಾಡಿ ಇವಾಗ ಎಷ್ಟೋ ಜನ ಹೆಣ್ಮಕ್ಳುಗಳಿಗೆ ಪಾಪ ಗಾರ್ಮೆಂಟ್ಸ್ಗೆ ಹೋಗೋರು, ಬಡವ್ರ ಮಕ್ಳುಗಳಿರ್ತಾರೆ, ಹೆಂಗೆ ಜೀವನ ಮಾಡ್ತಾರೆ ಹೇಳಿ ಸರ್? ಅದರಿಂದ ಇಲ್ಲಿ ಬಾರ್ ಮಾಡಬೇಡ ಅಂತ ಹೇಳ ಇಷ್ಟಪಡ್ತೀನಿ ಅಷ್ಟೆ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಆನಂದ್ ಅಂತ.
ಓಕೆ, ತಾವಿರೋದು ಎಲ್ಲಿ ಸರ್?
ಇಲ್ಲೇ ಇರೋದು, ಪಕ್ಕ ನಮ್ಮ ಈ ಪಕ್ಕದ ರೋಡಲ್ಲೇ ಇರೋದಿಲ್ಲಿ.
ರೋಡಲ್ಲೇ ಇರೋದು.
ಇದೇ ರೋಡೆ, ಪಕ್ಕದ ರೋಡ್ ಅಂದರೆ ಇದೇ ರೋಡೆ.
ನಾವು ಆಲ್ರೆಡಿ ಹದಿನಾರು ಹದ್ದು ಹದಿನೇಳು ವರ್ಷದಿಂದ ಇಲ್ಲೇ ಇದ್ದೀವಿ.
ಓಕೆ.
ದಯವಿಟ್ಟು ಇಲ್ಲಿ ಬಾರು ಮತ್ತು ರೆಸ್ಟೋರೆಂಟ್ ಸಿ ಎಲ್ ಸೆವೆನ್ಗೆ ಅಬ್ಕಾರಿ ಇಲಾಖೆಯಿಂದ ಯಾವುದೇ ಥರದ್ದು ಲೈಸೆನ್ಸ್ ಕೊಡಬಾರ್ದು. ಇಲ್ಲಿ ಕೆಲಸಗಾರರು ಜಾಸ್ತಿ ಇದ್ದಾರೆ, ಟ್ರಾಫಿಕ್ ಜಾಮ್ ಆಗುತ್ತೆ. ಒಂದು ರೋಡ್ ಚಿಕ್ಕದಿದೆ, ಟ್ರಾಫಿಕ್ಕು ಜಾಮ್ ಆಗುತ್ತೆ. ಮಹಿಳೆಯರು ಸಾಯಂಕಾಲ ಲೇಡೀಸ್ ಎಲ್ಲ ಕೆಲಸ ಮುಗಿಸ್ಕೊಂಡು ಹೋಗ್ತಾ ಇರ್ತಾರೆ. ಕುಡ್ದು ಗಲಾಟೆ ಆದರೆ ಯಾರೂ ಜವಾಬ್ದಾರಿ ಕೊಡಲ್ಲ. ದಯವಿಟ್ಟು ನಮ್ಮ ಏರಿಯಾದಲ್ಲಿ ಬಾರ್ ಬೇಡ. ಇದೊಂದೇ ನನ್ನ ಕೋರಿಕೆ, ಮನವಿ.